ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ನಾವು ಫಸ್ಟ್ ಮಕ್ಳಿಗೆ ಏನು ಕಲಿಸ್ತೀವಿ ಅಂದ್ರೆ, ಇಂಗ್ಲೀಷ್ನಾಗ ಫಸ್ಟ್ ಆಲ್ಫಾಬೆಟ್ಸ್ ಕಲಿಸ್ತೀವಿ. ABCD, ABCD small big ಬಂದ ತಕ್ಷಣ ನಾವೇನು ಕಲಿಸ್ತೀವಿ? ಒಮ್ಮೆ apple to zebra, apple, ball, cat ಈ ಥರ ಕಲಿಸ್ತೀವಿ. ಆ ರೀತಿ ಕಲಿಸ್ಬಾರ್ದು. ಆ ರೀತಿ ಕಲ್ಸೋಕ್ಕಿಂತ ಈ ರೀತಿ ಟ್ರೈ ಮಾಡಿದ್ರೆ ಮಕ್ಕಳಿಗೆ ಬೇಗ ಈಸಿಯಾಗಿ ಇಂಗ್ಲೀಷು ಓದೋಕ್ಕೂ ವಿತ್ ಬರೆಯೋಕ್ಕೂ ಬರುತ್ತಂತ ಹೇಳ್ಬೋದು. ಫಸ್ಟ್ ಏನು ಕಲಿಸ್ಬೇಕಂದ್ರೆ, ನಾವು A to Z big ABCDನ ಕಂಪ್ಲೀಟಾಗಿ ಇದನ್ನು ಕಲಿಸ್ಬೇಕು. ಕಲಿಸಿದ ಮೇಲೆ ಇದ್ರಾಗೂ ಏನು ಮಾಡ್ಬೇಕು ನಾವು? ಮ್ಯಾಚ್ the following ಕೊಡಬೇಕು, ಜಂಬಲ್ ವರ್ಡ್ ಕೊಡಬೇಕು. ಮತ್ತು ಕೊಟ್ಟಾಗ ಇದು ಕಂಪ್ಲೀಟಾಗಿ ಹೇಳ್ತಾ ಬರೆಯಕ್ಕೆ ಹಚ್ಚಿದಾಗ A to Z ನೀಟಾಗಿ ಅವರಿಗೆ ಅರ್ಥ ಆಗೋ ಥರ ಫಸ್ಟ್ ಅದನ್ನು ಕಲಿಸ್ಬೇಕು. ಇನ್ನು ಸೆಕೆಂಡ್ ಒನ್ ಬಂದು small ABCD. Same small ABCDನೂ ಅದೇ ರೀತಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಹೆಂಗೆ? ABCD, small ABCD ಬರೆದು ಕೊಡಬೇಕು, ಅವ್ರು ಪ್ರಾಕ್ಟೀಸ್ ಆಗಬೇಕು. ಅದರಲ್ಲೂ ನಾವೇನು ಮಾಡಬೇಕು? ಮ್ಯಾಚ್ the following ಕೊಡಬೇಕು, ಜಂಬಲ್ ABCD ಹಿಂದೆ ಮುಂದೆ ಮಾಡಿಕೊಡ್ಬೇಕು, ಉಲ್ಟಾ ಬರೆಯಕ್ಕಂತ ಕೊಡಬೇಕು. ಆವಾಗ ಅವ್ರಿಗದು ಪರ್ಫೆಕ್ಟಾಗಿ ಅದು ಅರ್ಥ ಆಗುತ್ತೆ. ಇನ್ನು second one small ABCD, big ABCD ಬಂದ ತಕ್ಷಣನೇ ನಾವೇನು ಮಾಡಿಬಿಡ್ತೀವಿ? ವರ್ಡ್ಸ್ ಹಾಕಿ ಕೊಡ್ತೀವಿ, ಆಪಲ್, ಬಾಲ್ ಅಂತೇಳಿ. ಆ ರೀತಿ ಹಾಕ್ಬಾರ್ದು. ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ, ಬಿಗ್ ABCDಗೂ ಸ್ಮಾಲ್ ABCDನ ಎರಡು ಸೇರಿಸಿ ಬರೆಯಕ ಕೊಡಬೇಕು. ನಾನು ಇವಾಗ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿನಿ, ಬಿಗ್ ಎ, ಸ್ಮಾಲ್ ಎ ಎರಡು ಸೇರಿ ಈ ರೀತಿನ ಪ್ರಾಕ್ಟೀಸ್ ಮಾಡಿಸ್ಬೇಕು. ಅವಾಗ ಇವು ಎರಡು ಎಷ್ಟು ಪರ್ಫೆಕ್ಟಾಗಿ ಕಲ್ತಾರ ಅಂತೇಳಿ ನಮಗೆ ಇದರಲ್ಲಿ ಅರ್ಥ ಆಗುತ್ತೆ. ಇನ್ನು ಸೆಕೆಂಡ್ ಒನ್ ಬಂದು ನೆಕ್ಸ್ಟು ಇಷ್ಟು ಪ್ರೊಸೆಸ್ ಆಯಿತು ಅಂದ್ರೆ ಅವಾಗ ಏನಾಯಿತು? ABCD ನೀಟಾಗಿ ಪರ್ಫೆಕ್ಟಾಗಿ ಬಂತು ಅಂತ ಅರ್ಥ. ನೆಕ್ಸ್ಟು ಇವನ್ ಕೊಟ್ಟ ಮೇಲೆ ಓವೆಲ್ಸು. ಇದರಲ್ಲೇ ABCDಲಿ ಏನು ಮಾಡಿಸ್ಬೇಕು ನಾವು? ಓವೆಲ್ಸನ್ನ ಸರ್ಕಲ್ ಹಾಕಕ್ಕಂತ ಕೊಡಬೇಕು. ಅಂದ್ರೆ A E I O U five ಇದಾವಲ್ಲ, ಅವು ಫೈನು ಏನು ಮಾಡಬೇಕು? ಅದ್ರೊಳಗೆ ಸರ್ಕಲ್ ಹಾಕಿ ಬರೆಯಕ್ಕೆ ತೆಗಿಬೇಕು. ಅವಾಗ ಫೈ ಇರೋದ್ರಿಂದ ಬೇಗ ಈಸಿಯಾಗಿ ಮಕ್ಕಳು ಓವೆಲ್ಸನ್ನು ಕಲಿತಾರೆ. ಇನ್ನು ನೆಕ್ಸ್ಟು ಇನ್ನು 21 ಕಾನ್ಸೋನೆಂಟ್ಸ್ ಏನೈತಿ, ಅದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇದರಲ್ಲೂ ಎಕ್ಸಾಂಪಲ್ ಯಾವ ರೀತಿ ಅಂದ್ರೆ, ಕಾನ್ಸೋನೆಂಟ್ಸು ಓವೆಲ್ಸ್ ಎರಡು ಸೇರಿಸ್ಕೊಟ್ಟು ಓವೆಲ್ಸ್ ಕಂಡು ಹಿಡೀರಿ ಅಂತ ಬರೆಸ್ಬೋದು ನಾವು. ನೆಕ್ಸ್ಟು ಇದ್ರೊಳಗೆ ಕಾನ್ಸೋನೆಂಟ್ಸ್ ಬರೆದು ಅಂದ್ರೆ ಯಾವ ರೀತಿ ಅಂದ್ರೆ, ಹಿಂಗೆ ಆಡ್ ಇನ್ ಒನ್ ಥರ ಹಾಕಿಕೊಟ್ಟು ನಾವು ಕಾನ್ಸೋನೆಂಟು ಮತ್ತು ಓವೆಲ್ಸನ್ನ ಹೊರಗೆ ತೆಗಿ ಅಂತ ಹೇಳಿದ್ರೆ ಅದು ನೀಟಾಗಿ ಪರ್ಫೆಕ್ಟಾಗಿ ತಲೆಗೆ ಹೋಗುತ್ತೆ ಅನ್ಬೋದು.
ನೆಕ್ಸ್ಟ್ ಇವು ಎಲ್ಲ ಆದಮೇಲೆ ಅವಾಗ ABCD ಪರ್ಫೆಕ್ಟಾಗಿ ಬಂದಂಗೆ ಆಗುತ್ತೆ. ಆಮೇಲೆ ಏನು ಮಾಡ್ಬೇಕು ನಾವು? ಟೂ ಲೆಟ್ರ್ ವರ್ಡ್ಸು ಬರೆಯಕ್ಕೆ ಕೊಡಬೇಕು. ಆ್ಯನು, ಆ್ಯಟು, ಆ್ಯಸು, two letter words ಆ್ಯಸು, ಆ್ಯನು, Appu, us, as, go, do, my, buy, bee, see, ಈ ರೀತಿನ ನಾವೇನು ಮಾಡಬೇಕು? ಟೂ ಲೆಟ್ರ್ ವರ್ಡ್ಸನ್ನು ಪ್ರಾಕ್ಟೀಸ್ ಮಾಡೋಕ್ಕಂತ ಕೊಡಬೇಕು. ಆಮೇಲೆ ಏನು ಮಾಡಬೇಕು? ಇವು ಇಷ್ಟು ಬಂದ ಮೇಲೆ ಅವರಿಗೆ ನಾವು ಓರಲ್ ಕೇಳಕ್ಕೆ ಹಚ್ಚಬೇಕು. ಅಂದ್ರೆ A to Z ಹೇಳು ಮತ್ತು ಓವೆಲ್ಸ್ ಎಷ್ಟಿದಾವೆ, ಓವೆಲ್ಸ್ ಯಾವುವು, ಕಾನ್ಸೋನೆಂಟ್ಸ್ ಎಷ್ಟು, ಕಾನ್ಸೋನೆಂಟ್ಸ್ ಹೇಳಕ್ಕೆ ಕೊಡಬೇಕು. ಮತ್ತು ಎದಲ್ಲಿ ಟೂ ಲೆಟ್ರ್ ವರ್ಡ್ ಇದಾವಲ್ಲ, ಎ ಒಂದು ಕೊಟ್ಟು ಅದ್ರ ಮುಂದೆ ಫಿಲ್ ಇನ್ the blanks ಕೊಟ್ಟರೆ ಅವರು ಆ್ಯನು, ಆ್ಯಸು ಈ ರೀತಿ ಎಲ್ಲ ವರ್ಡ್ಸ್ಗಳನ್ನು ನಾವು ಒಂದೊಂದು ಬರೆದು ಕೇಳಕ್ಕೆ ಹಚ್ಚಬೇಕು. ಕೇಳಿ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದ್ರೆ ಅವರಿಗೆ ಓರಲ್ ಟೆಸ್ಟ್ ಅಂತ ಆದಮೇಲೆ ನೆಕ್ಸ್ಟು ರೈಟಿಂಗ್ ಟೆಸ್ಟ್ ಕೊಡಬೇಕು. ಅಂದ್ರೆ ನಾವೇ ಮನ್ಯಾಗ ಪ್ರಿಪೇರ್ ಮಾಡಿಸ್ಬೇಕು ಒಂದು. ಅಂದರೆ A to Z ಅಂತ ಕೊಡಬೇಕು ಫಸ್ಟ್ ಒನ್ನು. ಸೆಕೆಂಡ್ ಒನ್ ಏನು ಕೊಡಬೇಕು? ಫಸ್ಟು ನಾವು A to Z ಅಂತ ಕೊಟ್ವಿ ಅಂದ್ರೆ ಸ್ಮಾಲ್ ABCDಲಿ ನಾವೇನು ಮಾಡಬೇಕು? ಹಿಂಗೆ ಡ್ಯಾಶ್ ಥರ ಕೊಡಬೇಕು ಪೇಪರ್ಗೆ. ಈ ರೀತಿ ಡ್ಯಾಶ್ ಥರ ಕೊಡಬೇಕು. Next one big ABCD ಮತ್ತು ಬಿಗ್ ABCD, small ABCDನ ಏನು ಮಾಡಬೇಕು ನಾವು? ಮ್ಯಾಚ್ the following ಕೊಡಬೇಕು. ಈ ಕಡೆ ಎ, ಇಲ್ಲಿ ಬಿ, ಇಲ್ಲಿ ಸಿ ಕೊಟ್ಟಿದ್ವಿ ಅಂದರೆ ಇಲ್ಲಿ ಎ, ಇಲ್ಲಿ ಬಿ, ಈ ಸಿ ಕೊಟ್ಟರೆ ಈ ಥರ ಮ್ಯಾಚ್ ಮಾಡೋಕ್ಕಂತ ಕೊಡಬೇಕು. ಅಂದ್ರೆ ಮಕ್ಕಳಿಗೆ ಕ್ರಿಯೇಟಿವಿಟಿಯಿಂದ ಕಲಿಸೋದ್ರಿಂದ ಅವ್ರಿಗೆ ಏನಾಗುತ್ತೆ? ಬೇಗ ಅರ್ಥ ಆಗುತ್ತಂತ ಹೇಳ್ಬೋದು. ಮತ್ತು ಇದು ಆದಮೇಲೆ ಟೂ ಲೆಟ್ರ್ ವರ್ಡ್ ಏನೈತಿ, ನಾವು ಎ ಅಂತ ಕೊಟ್ಟು ಡ್ಯಾಶ್ ಕೊಡಬೇಕು. ಯು ಅಂತ ಕೊಟ್ಟು ಡ್ಯಾಶ್ ಕೊಟ್ಟರೆ A, an, UP, up, ಇಷ್ಟು ಹಿಂಗೆ ಬರೆದ್ರು ಅಂದ್ರೆ ಅವ್ರದ್ದು ಏನಾಗುತ್ತೆ? ಫುಲ್ ಬೇಸಿಕ್. ಅಂದ್ರೆ ಇದು ಎಷ್ಟು LKGಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ತನಕ ಮಕ್ಕಳಿಗೆ ನಾವು ಆರಾಮ್ಸೆ ಈ ರೀತಿನ ನಾವು ಕಲಿಸ್ಬೋದು. ನೆಕ್ಸ್ಟು ಇದನ್ನೆಲ್ಲ ಮುಗಿದ ಮೇಲೆ ತ್ರೀ ಲೆಟ್ರ್ ವರ್ಡ್ ಕೊಡಬೇಕು. ತ್ರೀ ಲೆಟ್ರ್ ವರ್ಡ್ ಅಂದ್ರೆ the, C, she, ಈ ರೀತಿ ತ್ರೀ ಲೆಟ್ರ್ ವರ್ಡ್ ಕೊಟ್ಟ ಮೇಲೆ ಆಮೇಲೆ ನಾವೇನು ಕೊಡಬೇಕು ಅಂದ್ರೆ ಅಲ್ಪ ಇದು ಆ್ಯಪಲ್ಲು, ಬಾಲು, ಕ್ಯಾಟು, ಈ ಥರ ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡಿಸ್ಬೇಕು. ಆವಾಗ ಮಕ್ಳಿಗೆ ಏನಂದ್ರೆ ನೀಟಾಗಿ ಪರ್ಫೆಕ್ಟಾಗಿ ಓದಕ್ಕೆ ಈಸಿಯಾಗಿ ಓದ್ತಾರೆ. ಅದು ಆದ ನಂತರ ಆ್ಯಪಲ್ ಜಿ ಟು ಜೀಬ್ರಾ ವರ್ಡ್ಸ್ ಆದ ನಂತರ ನಾವೇನು ಮಾಡಬೇಕು? ONE one ಸ್ಪೆಲ್ಲಿಂಗ್ನ ಆವಾಗ ನಾವು ಕೊಡಬೇಕು. ಅದಕ್ಕೆ ಇಷ್ಟು ನೀಟಾಗಿ ಯಾರ ಮನೆಗೆಲ್ಲ ಮಕ್ಕಳು LKG, UKG, first standard ಇದ್ದಾರೆ ಮತ್ತು ಇಷ್ಟೆಲ್ಲ ಆದಮೇಲೆ ಅವಾಗ ಏನೈತಿ, ONE 1 ಈ ಥರ ಕಲಿಸ್ಕೊತ ಹೋಗಬೇಕು. ಆವಾಗ ಇಷ್ಟು ಬಂತು ಅಂದಾಗಂತೂ ಪರ್ಫೆಕ್ಟಾಗಿ ಮಕ್ಕಳು ಓದ್ತಾರೆ ಅಂತ ಹೇಳ್ಬೋದು. LKG, UKG, first standard, ಇನ್ನು ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಇದ್ರಂತೂ ಥರ್ಡ್ ಸ್ಟ್ಯಾಂಡರ್ಡ್ ತನಕ ಆರಾಮ್ಸೆ ಈ ರೀತಿ ರೂಲ್ಸ್ನ ನಾವು ಹಾಕ್ಕೊಂಡು ಮನ್ಯಾಗ ಪೇರೆಂಟ್ಸ್ ಇರೋರು ಪ್ರಾಕ್ಟೀಸ್ ಮಾಡಿದ್ರೆ ಮಕ್ಳಿಗೆ ಈಸಿಯಾಗಿ ಇಂಗ್ಲೀಷನ್ನು ನಾವು ಓದ್ಸೋಕೆ ಕಲಿಸ್ಕೋಬೋದು, ಬರ್ಸಬಹುದು. ಅದಕ್ಕೆ ಹ್ಯಾಂಡ್ ರೈಟಿಂಗ್ ಜೊತೆ ಹೇಳ್ತಾ ಬರ್ರಿ ಅಂತ ಹೇಳ್ರಿ. ಹ್ಯಾಂಡ್ ರೈಟಿಂಗು ಇಂಪ್ರೂವ್ ಆಗುತ್ತೆ, ವಿತ್ ಅವರಿಗೆ ಓದಿಸೋದ್ರಿಂದ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ಈಗೇನು ಸಮ್ಮರ್ ಹಾಲಿಡೇಸ್ ಐತಿ, ಅಷ್ಟೆಲ್ಲ ಯಾರು LKGಯಿಂದ UKG, UKGಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ತನಕ ಹೋಗೋರು ಅದಿರಿ, ಆ ಮಕ್ಕಳಿಗೆಲ್ಲ ಈ ರೂಲ್ಸ್ನ ಒಂದು ಸ್ವಲ್ಪ ಫಾಲೋ ಮಾಡಿದರೆ ಈಸಿಯಾಗಿ ಮಕ್ಕಳು ಓದಕ್ಕೆ ಕಲಿತಾರಂತ ಹೇಳ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.